ಸಿದ್ದರಾಮಯ್ಯನವರು ಬಂದು ನಾನು ಅದ್ ಮಾಡ್ತೀನಿ, ಇದ್ ಮಾಡ್ತೀನಿ, ಜೆ ಡಿ ಎಸ್ ಎಲ್ಲೈತೆ ಅನ್ನೋ ಲೆಕ್ಕಾಚಾರದಲ್ಲಿ ಕೇಳ್ತಾರೆ. ಸಿದ್ದರಾಮಯ್ಯ ಎಲ್ಲಿಂದ ಬಂದ? ಎಲ್ಲಿಂದ ಬಂದ? ಜೆ ಡಿ ಎಸ್ ಇಲ್ಲ ಅಂದಿದ್ರೆ ಸಿದ್ದರಾಮಯ್ಯ ಹೆಸರು ಹೇಳ್ತಾ ಇದ್ದಾರೆ ಯಾರು? ಜೆ ಡಿ ಎಸ್ ಅಲ್ಲಿದ್ದು ಎಂ ಎಲ್ ಎ ಆಗಿ ನಾನ್ ಮುಖ್ಯಮಂತ್ರಿ ಆಗ್ಬೇಕು, ಕುಮಾರಣ್ಣ ಫಸ್ಟ್ ಮಾಡ್ಬಿಟ್ರು, ನಾನ್ ಕ್ಯೂಲ್ಲಿ ನಿಂತ್ಕೊಬೇಕಾಗಿತ್ತು, ನಾನು ಆದ್ಮೇಲೆ ಕುಮಾರಸ್ವಾಮಿ ಬರ್ಬೇಕಾಗಿತ್ತು ಅಂತ ಹೇಳಿದಂತ ಸಿದ್ದರಾಮಯ್ಯನವರು ಕಾಂಗ್ರೆಸ್ ಬಂದು ಬರೀ ಇನ್ನೂರ ಐವತ್ತೈದು ಓಟಲ್ಲೇ ಸೋತಿದ್ದು. ನಾನು ಅವಾಗ ಕಾಂಗ್ರೆಸ್ ಅಲ್ಲಿ K P C C state convener, ಮೈಸೂರಲ್ಲಿ ನಾನು ಒಂದು ಪಂಚಾಯತಿ ಇನ್ಚಾರ್ಜ್. ಅವತ್ತು ಇನ್ನೂರ ಐವತ್ತೈದು ಓಟಲ್ಲಿ ಗೆದ್ದಿಲ್ಲ ಅಂದ್ರೆ ಇವತ್ತು ಬಿ ಪಿ ಶುಗರ್ ಅದೆಲ್ಲ ಬಂದು ಹೋಗ್ಬಿಟ್ಟಿರೋರು. ಅದಕ್ಕೋಸ್ಕರ ಅಲ್ಲಿ ಬಂದು ಕಾಂಗ್ರೆಸ್ ಅಲ್ಲಿ ಏನ್ ಮಾಡಿದ್ರು, ಕ್ಯೂ ಅಲ್ಲಿ ನಿಂತ್ಕೊಂಡ್ರೆ ಇವರು. ಖರ್ಗೆ ಅವರು ಸೀನಿಯರ್ ಇದ್ರು, ಪರಮೇಶ್ವರ್ ಅವರು ಸೀನಿಯರ್ ಇದ್ರು, ಪ್ರಸನ್ನ ಕುಮಾರ್ ಅವರು ಇದ್ರು, ಯಾರ್ಯಾರು ಸೀನಿಯರ್ ಲೀಡರ್ಗಳು ಇದ್ರು ಅವ್ರನ್ನೆಲ್ಲ ಸೋಲ್ಸಿ ಕ್ಯೂ ಅಲ್ಲಿ ನಿಂತ್ಕೊಂಡ್ರೆ ಇವ್ರು ಬಂದು ನನ್ನ ಬಂದ ತಕ್ಷಣ ವಿರೋಧ ಪಕ್ಷ ನಾಯಕರಾಗ್ಬೇಕು ಅಂತ ಹೇಳಿ ಮಂಡಾಕೊಂಡು ಕೂತ್ಕೊಂಡ್ರು. ಅದಾದ್ಮೇಲೆ ಖರ್ಗೆ ಅವ್ರನ್ನ ಹೆಂಗ್ ಸೋಲ್ಸ್ಬೇಕು, ಧರ್ಮ್ ಸಿಂಗ್ ಹೆಂಗ್ ಸೋಲ್ಬೇಕು, ಪರಮೇಶ್ವರ್ ಹೆಂಗ್ ಸೋಲ್ಸ್ಬೇಕು ಅಂತ ಸೋಲ್ಸಿ ವಾಮ ಮಾರ್ಗದಿಂದ ಬಂದು ಮುಖ್ಯಮಂತ್ರಿ ಆದ್ರು. ಇವರಿಗೆ ನಾನು ಸೀನಿಯರ್, ಇನ್ನೊಂದು ಮತ್ತೊಂದಲ್ಲ ಲೆಕ್ಕಾಚಾರದಲ್ಲಿ ಬಂದಾಗ ದೇವೇಗೌಡರ ಮೇಲೆ ಜಗಳ ಆಡ್ಕೊಂಡು ಬಂದು ಇವತ್ತು ಜೆ ಡಿ ಎಸ್ ಎಲ್ಲಿದೆ ಅಂತ ಹೇಳ್ತಾರಲ್ಲ, ಜೆ ಡಿ ಎಸ್ ಇಲ್ಲ ಅಂದಿದ್ರೆ ಇವತ್ತು ನೀವು ಎರಡನೇ ಬಾರಿ ಮುಖ್ಯಮಂತ್ರಿ ಆತನೇ ಇರಲಿಲ್ಲ. ಅದಕ್ಕೋಸ್ಕರ ಯಾರ ಬಗ್ಗೆ ಆದ್ರೂ ಏನಾದ್ರೂ ಮಾತಾಡುವಂತ ಸಂದರ್ಭದಲ್ಲಿ ನೂರು ಸಲ ಯೋಚನೆ ಮಾಡಿ ಮಾತಾಡ್ಬೇಕು. ರೋಷ ಪಾಶ ಅದೆಲ್ಲ ನಮ್ಮ ಕೋಲಾರ, ಚಿಕ್ಕಬಳ್ಳಾಪುರ ಈ ಭಾಗದಲ್ಲಿ ಇರ್ತಕ್ಕ, ಬಯಲಿಸೀಮೆಯಲ್ಲಿ ಇರ್ತಕ್ಕಂಥ ಜಾಸ್ತಿ ನಾವು ಅದನ್ನ ಓಟಾಗಿ ನೋಡಿಸ್ಬೇಕು. ನಾವು ಏನ್ ಹೇಳಿ ಓಟಾಗಿ ನೋಡಿಸ್ಬೇಕು. ನೋಡು ಸಿದ್ದರಾಮಯ್ಯ, ನಮ್ಮೂರಲ್ಲಿ ಇಷ್ಟೊಂದು ಲೀಡ್ ಕೊಟ್ಟಿದ್ದೀನಿ, ಜೆ ಡಿ ಎಸ್ ಮತ್ತೆ B J P N D A ಮೈತ್ರಿಕೂಟದಲ್ಲಿ ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿ ಮೂರನೇ ಬಾರಿ ಆಗ್ಬೇಕಂತ ಹೇಳಿ ದೇವೇಗೌಡರು ತೊಂಬತ್ತೊಂದು ವರ್ಷ ಅವ್ರಿಗಿರ್ತಕ್ಕಂಥ ಮೊನ್ನೆ ಭಾಷಣ ನೀವು ನೋಡಿದ್ರಿ. ನಾನು ಫಸ್ಟ್ ಟೈಮ್ ಅವ್ರ ಭಾಷಣ ಕೇಳಿದ್ ನಾನು, ನಮ್ಗೆ ಒಂಥರ ರೋಮಾಂಚನ ಆಗೈತೆ. ಅದಕ್ಕೋಸ್ಕರ ನಿಮ್ಗೂ ಸ್ವಲ್ಪ ಜುಮ್ ಅನ್ಸಿರ್ಬೇಕೀಗ ಅಲ್ವಾ? ಅದನ್ನ ಇಟ್ಕೊಂಡು ಊರುಗಳಲ್ಲಿ ಹೋಗಿ ಎಲ್ಲರೂ ಒಗ್ಗಟ್ಟಾಗಿ ನಮ್ಮ ನಮ್ಮಲ್ಲಿ ಏನೇ ವೈಮನಸ್ಸುಗಳಿದ್ರು ಅರ್ಥ ಆಯ್ತಾ, ಅದನ್ನೆಲ್ಲ ಸೈಡ್ಗಿಟ್ಟು ನಾವೆಲ್ಲ ಸಮ್ಮಿಶ್ರ ಇಲ್ಲ, ಅರ್ಥ ಆಯ್ತಾ? ಮೈತ್ರಿ ನಾವೆಲ್ಲ.
ನಾವು ಜೊತೆಯಲ್ಲಿ ಹಳೇದನ್ನೇನೋ ನೆನ್ಸ್ಕೊಂಡ್ರು, ಇನ್ ಮುಂದೆ ಹೊಸದು ಏನೇನಾಗ್ಬೇಕು ಅದನ್ನೇ ನೆನ್ಸ್ಕೊಂಡು ಇವತ್ತು ನಾವು ಲೋಕಸಭಾ ಚುನಾವಣೆಯಲ್ಲಿ ಕನಿಷ್ಠ ಪಕ್ಷ ಒಂದು ಕಾಲು ಲಕ್ಷ ಓಟ್ಗೂ ಜಾಸ್ತಿ ತಂದ್ರೆ ಮುಂದಿನ ದಿನಗಳಲ್ಲಿ ಮೂರೇ ಮೂರು ತಿಂಗಳಲ್ಲಿ ಸರ್ಕಾರ ಬಿದ್ದೋದೈತೆ. ಅದಾದ್ಮೇಲೆ ಇಲ್ಲಿ ಅಭ್ಯ- ಅಭ್ಯರ್ಥಿ ಮೈತ್ರಿಕೂಟದ ಅಭ್ಯರ್ಥಿ ಇಲ್ಲಿ ಎಂ ಎಲ್ ಎ ಆಗಿ ಗೆಲ್ಬೋದು. ಅದಕ್ಕೋಸ್ಕರ ನೀವು ಈ ಅವಕಾಶನ, ಆ ಗ್ಯಾರಂಟಿಗಳು ಇನ್ನೊಂದು ಮತ್ತೊಂದು ಜನಗಳು ಯಾರು ನಂಬ್ತಾ ಇಲ್ಲ. ದೇಶಕ್ಕೋಸ್ಕರ ಮೋದಿ ಅವರು ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಡಿಸೈಡ್ ಮಾಡಿದ್ದಾರೆ. ಅವ್ರ ಮನೆ ಒಂದು ಮೂರು ಬಾಗ್ಲಾಕ್ಬಿಟ್ಟಿದ್ದಾರೆ. ಕೆ ಎಚ್ ಪುರಂ ಒಂದು ಕ್ಯಾಂಡಿಡೇಟ್ ಎತ್ಕೊಂಡು ಹೋದ, ಇನ್ನು ಉಳಿದವ್ರನ್ನೆಲ್ಲ ಗಠಬಂಧನ್ನೆಲ್ಲ ಒಂದು ಕ್ಯಾಂಡಿಡೇಟ್ ಎತ್ಕೊಂಡು ಹೋದ್ರು. ಇವ್ರು ಯಾರು ಬೇಡ ಅಂತ ಹೇಳಿ ಮೂರನೇ ಒಂದು ತಗೊಂಡು ಇಲ್ಲ ಹಾಕ್ಬಿಟ್ರು. ಇವ್ರಿಬ್ರಿಗೂ ಕೆಲಸ ಮಾಡಲ್ಲ, ಇವರಿಬ್ರಿಗೂ ಕೆಲಸ ಮಾಡಲ್ಲ. ಅದಕ್ಕೋಸ್ಕರ ಈ ಚಾನ್ಸ್ ತುಂಬಾ ಒಳ್ಳೆ ಚಾನ್ಸ್. ಎಲ್ಲ ನೋಡ್ಕೊಂಡು ನಾವು ಕರೆಕ್ಟಾಗಿ ಕೆಲಸ ಮಾಡಿ ದೇಶ ಅಂತ ಬಂದಾಗ ನಾವೆಲ್ಲ ಒಗ್ಗಟ್ಟಾಗಿದ್ರೆ ನಾವೆಲ್ಲ ಇಲ್ಲಿರ್ತಕ್ಕಂಥವ್ರು ಈ ಸಣ್ಣ ಪುಟ್ಟ ಅವರು ಇವರು ಅದು ಇದು ದೇಶ ವಿರೋಧಿ ಚಟುವಟಿಕೆಗಳು ಯಾರೇ ಮಾಡಿದ್ರು ಈ ದೇಶದಲ್ಲಿ ನಾನು ಹೇಳಿದ್ರೆ ಆಂತರಿಕವಾಗಿ ಸಣ್ಣ ಪುಟ್ಟ ಘಟನೆಗಳು ಏನ್ ನಡೀತವೆ ಅದನ್ನ ತಡೆಯುವಂತ ಶಕ್ತಿ ನಮ್ಗೆ ಇರೋದು. ನಾವು ಅದನ್ನ ತಡ್ಕೊಂಡ್ರೆ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಹೊರಗಡೆ ಇನ್ ಯಾರು ನಿನ್ನೆಷ್ಟು ಅವ್ರನ್ನ ಇದ್ ಮಾಡ್ಬೇಕು, ಆ ಲೆಕ್ಕಾಚಾರದಲ್ಲಿ ಮಟ್ಟ ಹಾಕಿ ಕೂರಿಸ್ತಾರೆ. ಅದಕ್ಕೋಸ್ಕರ ನರೇಂದ್ರ ಮೋದಿ ಅವರು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗ್ಬೇಕು. ನಿಮ್ಮೆಲ್ಲರ ಆಶೀರ್ವಾದದಿಂದ ನಾನು ಹೋಗಿ ಅವ್ರ ಜೊತೆಯಲ್ಲಿ ಕೆಲಸ ಮಾಡುವಂತ ಅವಕಾಶ ಐದು ವರ್ಷ ಮಾಡಿಕೊಟ್ಟಿದ್ದೀರಿ. ಮಲ್ಲೇಶ್ ಬಾಬು ಮಾಡಿಕೊಟ್ರಿ. ನರೇಂದ್ರ ಮೋದಿ ಸಾಹೇಬರು ನಮ್ಮ ಎನ್ ಡಿ ಎ ಮೈತ್ರಿಕೂಟದಲ್ಲಿ ಪಕ್ಷದ ಹೈಕಮಾಂಡ್ ತೀರ್ಮಾನ ತಗೊಂಡ್ರು. ನಮ್ಮಲ್ಲಿ ಕೊನೆಯವರೆಗೂ ಫೈಟ್ ಮಾಡಿದ್ರು. ಅಮಿತ್ ಶಾ ಜಿಂದ ಎಲ್ಲಾರು ಕೋಲಾರ ಯಾವುದೇ ಕಾರಣಕ್ಕೂ ಬಿಟ್ಕೊಡಲ್ಲ ಅಂತ. ಆದ್ರೆ ಎನ್ ಡಿ ಎ ಮೈತ್ರಿಕೂಟದಿಂದ ಹೊರಗಡೆ ಬರ್ತೀರಿ ಅಂತ ಹೇಳಿ ಕುಮಾರಣ್ಣವರು ಏನು ಹೇಳಿಕೆ ಕೊಟ್ಟು ಹೇಳಿಕೆ ಕೊಟ್ಟಿದ್ದಾದ್ಮೇಲೆ ಆಯ್ತು ಅನ್ನೋ ಲೆಕ್ಕಾಚಾರದ ಬಿಟ್ಟು ನನ್ನನ್ನು ಡೆಲ್ಲಿ ಕರೆಸಿ ಅಮಿತ್ ಶಾಜಿಯವರು, ನಮ್ಮ ನಡ್ಡಾಜಿಯವರು, ನಮ್ಮ ಪಕ್ಷದ ವರಿಷ್ಠರು ಸಂತೋಷ್ ಅವರು ಇರ್ಬೋದು, ಎಲ್ಲರನ್ನು ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಅಶೋಕಣ್ಣವರು, ಬೊಮ್ಮಾಯಿಯವರು, ಯಡಿಯೂರಪ್ಪನವರು ಮತ್ತೆ ವಿಜಯೇಂದ್ರ ಅವರು ಎಲ್ಲರೂ ಮಾತಾಡಿ ನಾವು ನಿಮ್ಮ ಜೊತೆಲಿ ಇದ್ದೀರಿ ಜೋಶಿ ಅವರು ಅಂತ ಹೇಳ್ಬಿಟ್ಟು ಹೇಳಿದಾಗ ನನಗೇನು ವಯಸ್ಸು ಎಪ್ಪತ್ತೈದು ವರ್ಷ ಆಗಿಲ್ಲ, ಏನ್ ಹೇಳಿ ಎಪ್ಪತ್ತೈದು ವರ್ಷ ಆಗಿಲ್ಲ, ಒಂದೇ ಒಂದು ಸಣ್ಣ ಆಲೋಚನೆನೂ ಬಂದಿಲ್ಲ. ಹೆಂಗಪ್ಪ ನಾನು ಕೊಟ್ಟಿಲ್ಲ ಇನ್ ಪರವಾಗಿ ದುಡಿಯೋದು ನನ್ನ ಲೆಕ್ಕಾಚಾರ, ನಾನು ಕೊಟ್ಟಿದ್ರೆ ಏನ್ ದುಡಿತಾ ಇದ್ರು ಅದ್ರ ಡಬಲ್ ಆಗಿ ದುಡಿಬೇಕಂತ ಲೆಕ್ಕಾಚಾರದಲ್ಲಿ ಆ ರೀತಿಯಲ್ಲಿ ನಮಗೆ ನಮ್ಮ ವೈಯಕ್ತಿಕ ಇದಕ್ಕಿಂತ ಹೆಚ್ಚಿನ ದೇಶ ಇಂಪಾರ್ಟೆಂಟ್. ದೇಶ ಇಂಪಾರ್ಟೆಂಟ್ ಆಗಿರೋದ್ರಿಂದ ನಾವು ನಮ್ಮ ಮಕ್ಕಳು, ನಮ್ಮ ಭವಿಷ್ಯ, ಇನ್ನೊಂದು ಮತ್ತೊಂದು ಅದನ್ನೆಲ್ಲ ನೋಡ್ಕೊಂಡಂತ ಸಂದರ್ಭದಲ್ಲಿ ಅಧಿಕಾರ ಅನ್ನೋದು ಶಾಶ್ವತ ಅಲ್ಲ. ಅಧಿಕಾರ ಇರೋವರೆಗೂ ನಾನೆಲ್ಲೂ ಸಿಂಗಲ್ ಪೈಸೆ ಕರಪ್ಷನ್ ಇಲ್ಲ. ನಾನು ಕೃಷ್ಣರೆಡ್ಡಿ ಕೇಳ್ತಾ ಇದ್ದೆ, ಏನ್ ಜಾಗ ಎಷ್ಟೈತೆ ಅಂದ್ರೆ ಹದಿನಾರು ಗುಂಟೆ ಅಂದ್ರೆ. ನಾನು ಲೀಗಲ್ ಆಗಿ ಕಾಸು ಕೊಟ್ಟಿದ್ದು ನಾನು ಜಮೀನು ತಗೊಳಕ್ಕಾಗಿಲ್ಲ. ನಾನು ಏನ್ ಮಾಡಿದ್ರು, ಇವರು ಬೆಂಗಳೂರಲ್ಲಿ ಇದ್ದ ಜಮೀನುಗಳೆಲ್ಲ ಮಾರಿ ಮಾರಿ ತಂದು ಇಲ್ಲಿ ಹಾಕಿದ್ರು.